Hi friends, ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಿದ್ದೀರಾ P D creation YouTube channel. Friends, ಕೇಂದ್ರ ಸರ್ಕಾರದಿಂದ ಸುಮಾರು ಕರ್ನಾಟಕದಲ್ಲಿ ಹತ್ತು ಲಕ್ಷ ಬಿ ಪಿ ಎಲ್ ಕಾರ್ಡ್ಗಳು ರದ್ದಾಗಿದೆ, ಕ್ಯಾನ್ಸಲ್ ಆಗಿದೆ ಸರ್ಕಾರದ ಕಡೆಯಿಂದ. ಕರ್ನಾಟಕದಲ್ಲಿ ಎಷ್ಟು ಜಿಲ್ಲೆಗಳಿವೆ, ಸಂಪೂರ್ಣ ಅಷ್ಟು ಜಿಲ್ಲೆಗಳಿಂದ ಸುಮಾರು ಹತ್ತು ಲಕ್ಷ ಬಿ ಪಿ ಎಲ್ ಕಾರ್ಡ್ಗಳನ್ನ ರದ್ದುಗೊಳಿಸಿದ್ದಾರೆ ಫ್ರೆಂಡ್ಸ್. ಯಾಕೆ ರದ್ದು ಮಾಡಿದ್ದಾರೆ, ಯಾಕೆ ಕ್ಯಾನ್ಸಲ್ ಮಾಡಿದ್ದಾರೆ, ಯಾವ ವಿಷಯಕ್ಕೆ, ಯಾವ ಕಾರಣಕ್ಕೆ ಅಂತ ಎಲ್ರಿಗೂ ಒಂದು ಡೌಟ್ ಇರ್ಬೋದು. ನಿಮ್ಗೆ ಇನ್ನೂ ಗೊತ್ತಾಗಿಲ್ಲಪ್ಪ ಅಂದರೆ ನಮ್ಮ ಯೂಟ್ಯೂಬ್ ಚ ಚಾನಲಲ್ಲಿ ಒಂದು ಸಪ್ರೇಟ್ ವೀಡಿಯೋ ಮಾಡಿದ್ದೀನಿ ಫ್ರೆಂಡ್, ಯಾಕೆ ಏನಕ್ಕೆ ಅಂತ. ನೀವು ಅಲ್ಲಿ ನೋಡಿದ್ರೆ ನಿಮಗೆ ಯಾಕೆ ಏನು ಅಂತ ರೀಸನ್ ಗೊತ್ತಾಗುತ್ತೆ. ಮತ್ತು B P L card filtering process ನಡೀತಾಯಿದೆ. ಅಂದರೆ fake B P L cards ಯಾರ್ದ್ಯಾರ್ದಿದೆ ಅಂಥವ್ರನ್ನೆಲ್ಲ cancel ಮಾಡ್ತಾಯಿದ್ದಾರೆ. ಇನ್ನೂ ರದ್ದುಗೊಳಿಸೋ ಕೆಲಸ ನಡೀತಾನೇ ಇದೆ ಫ್ರೆಂಡ್ಸ್, ಇನ್ನೂ ಹುಡುಕ್ತಾ ಇದ್ದಾರೆ. ಮತ್ತು ಅದು ಇನ್ನೂ ಎರಡು ಮೂರು ದಿನ ಟೈಮ್ ತಗೊಳುತ್ತೆ, ಈ ವಾರ ಪೂರ್ತಿ ರದ್ದುಗೊಳಿಸೋ ಪ್ರೋಸೆಸ್ ಏನಿದೆ ಅದು. ಮತ್ತು ಯಾರದೆಲ್ಲ ಬಿ ಪಿ ಎಲ್ ಕಾರ್ಡ್ಗಳು ರದ್ದಾಗಿದೆ ಅವ್ರಿಗೆ ಇನ್ನು ಮುಂದೆ ಯಾವುದೇ ತರಹದ ಅಕ್ಕಿ, ಐದು ಕೆ ಜಿ ಅಕ್ಕಿ ಕೊಡ್ತಿದ್ದಾರಲ್ಲ ಸರ್ಕಾರದ ಕಡೆಯಿಂದ, ಅದು ಸ್ಟಾಪ್ ಆಗುತ್ತೆ. ಮತ್ತು ಅಂಥವ್ರಿಗೆ ಅನ್ನಭಾಗ್ಯ ಯೋಜನೆ ಅಕ್ಕಿ ಹಣ ಅಕ್ಕಿ ಹಣ ಬರ್ತಿರ್ತಲ್ಲ ಇನ್ನು ಉಳಿತಿದ್ದು ಐದು ಕೆ ಜಿದು, ಆ ಅಕ್ಕಿ ಹಣ ಕೂಡ ಸ್ಟಾಪ್ ಆಗುತ್ತೆ. ಅಂಥವ್ರಿಗೆ ಇನ್ನು ಅಕ್ಕಿನೂ ಬರಲ್ಲ, ಹಣನೂ ಬರಲ್ಲ ಫ್ರೆಂಡ್ಸ್. ಯಾರ್ದೆಲ್ಲ fake B P L card ಇತ್ತು ರದ್ದುಗೊಳಿಸಿದ್ದಾರೆ ಅಂಥವ್ರಿಗೆ ಮಾತ್ರ. ಎಲ್ರಿಗೂ ಒಂದು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡ್ತಿದ್ದೀರಿ ಫ್ರೆಂಡ್ಸ್, ನಮ್ಮದು ರದ್ದಾಗಿದೆಯಾ ಬಿ ಪಿ ಎಲ್ ಕಾರ್ಡ್ಗಳು, ಹೇಗೆ ಚೆಕ್ ಮಾಡ್ಕೊಳ್ಳೋದು, ಮತ್ತು ನಮ್ಗೆ ಅಕ್ಕಿ ಬರುತ್ತಾ, ಅನ್ನಭಾಗ್ಯ ಯೋಜನೆಯ ಹಣ ಸಿಗುತ್ತಾ ನಮಗೆ, ಅಥವಾ ನಮ್ಮದು ರದ್ದಾಗಿದೆ ಅಂತ ತುಂಬ ಕಮೆಂಟ್ಸ್ಗಳು ಮಾಡಿದ್ದೀರ ಫ್ರೆಂಡ್ಸ್. ಅದಕ್ಕೆಲ್ಲ ನಾವು ಉತ್ತರ ಕೊಡ್ತೀನಿ. ನಿಮ್ಮದೇನಾದರೂ ರದ್ದಾಗಿದ್ದರೆ ಅಥವಾ ಹೇಗೆ ಚೆಕ್ ಮಾಡ್ಕೊಳ್ಳೋದು, ಲಿಸ್ಟ್ ಬಿಟ್ಟಿದ್ದಾರೆ ಅಂತ ಹೇಳಿದೆ, ನಾನು ನಿಮಗೆ ಹೇಗೆ ಚೆಕ್ ಮಾಡ್ಕೊಳ್ಳೋದು, ನಿಮ್ಮ ಬಿ ಪಿ ಎಲ್ ಕಾರ್ಡ್ ರದ್ದಾಗಿದೆಯಾ ಅಲ್ವಾ ಅಂತ ತಿಳಿಸ್ಕೊಡ್ತೀನಿ. ಅದಕ್ಕೂ ಮೊದಲು ಯಾರೆಲ್ಲ ನಮ್ಮ ಚಾನಲ್ನ ಹೊಸ್ದಾಗಿ ನೋಡ್ತಿದ್ದೀರೋ ಇವಾಗ, ಅವರೆಲ್ಲ ದಯಮಾಡಿ ಅಲ್ಲಿ ಬರ್ತಾರ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಹಾಗೆ ವೀಡಿಯೋನ ಸ್ಟಾರ್ಟಿಂಗಿಂದ ಎಂಡಿಂಗ್ ತನಕ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ, ನಿಮಗೆ ಮಾಹಿತಿ ಮಿಸ್ ಆಗಲ್ಲ, ಸಂಪೂರ್ಣ ಮಾಹಿತಿ ಸಿಗುತ್ತೆ ಫುಲ್ ವೀಡಿಯೋ ನೋಡಿದ್ರೆ. ಮತ್ತು ವೀಡಿಯೋಗೆ ಫಸ್ಟು ಒಂದು ಲೈಕ್ ಕೊಡಿ ಫ್ರೆಂಡ್ಸ್. ಫ್ರೆಂಡ್ಸ್, ಯಾರೆಲ್ಲ ಕಮೆಂಟ್ಸ್ ಮಾಡ್ತಿದ್ರೆ ನಮ್ಮ ರೇಷನ್ ಕಾರ್ಡ್ ರದ್ದಾಗಿದೆ ಇಲ್ವೋ, ಹೇಗೆ ತಿಳ್ಕೊಳ್ಳೋದು, ನಮಗೂ ಅಕ್ಕಿ ಹಣ ಅಕ್ಕಿ ಸಿಗುತ್ತಾ, ಹೇಗೆ ತಿಳ್ಕೊಳ್ಳೋದು ಗೊತ್ತಿಲ್ಲ ಅಂತ ತುಂಬ ಜನ ಕಮೆಂಟ್ ಮಾಡ್ತಿದ್ರು. ಮತ್ತು ತುಂಬ ಜನಕ್ಕೆ ಇದೊಂದು ಪ್ರಶ್ನೆ ಕಾಡ್ತಿರತ್ತೆ, ನಮ್ಮ ರೇಷನ್ ಕಾರ್ಡ್ ಏನಾದ್ರು ದ ರದ್ದಾಗ್ಬಿಟ್ಟಿದೆಯಾ ಅಥವಾ ಏನಾದರೂ ಕ್ಯಾನ್ಸಲ್ಡ್ ಆಗಿದೆಯಾ, ಯಾವ ಥರ ಚೆಕ್ ಮಾಡ್ಕೊಳ್ಳೋದು ಅನ್ನೋ ಒಂದು ಡೌಟ್ ಇರುತ್ತೆ. ನಾನು ಈ ವಿಡಿಯೋದಲ್ಲಿ ಕ್ಲಾರಿಫೈ ಮಾಡಿಕೊಡ್ತೀನಿ ನಿಮಗೆ ಹೇಗೆ ತಿಳ್ಕೊಳ್ಳೋದು ಅಂದರೆ. ಫ್ರೆಂಡ್ಸ್, ನೀವು ಗೂಗಲ್ಗೆ ಹೋಗಿ ಫಸ್ಟು ಆಹಾರ dot Karnataka dot N I C dot in ಅಂತ ಕೊಟ್ಟರೆ ಸರ್ಚು ಅಲ್ಲಿ ನಿಮ್ಮದು ರೇಷನ್ ಕಾರ್ಡ್ ಓಪನ್ ಆಗುತ್ತೆ. ಅಲ್ಲಿ ನಿಮ್ಮ ರೇಷನ್ ಕಾರ್ಡ್ ನಂಬರ್ ಹಾಕಿ ಒ ಟಿ ಪಿ ಹಾಕಿ ಸಬ್ಮಿಟ್ ಮಾಡಿದ್ರೆ ನಿಮಗೆ ಸ್ಟೇಟಸ್ ಆಫ್ ರೇಷನ್ ಕಾರ್ಡ್ ಅಂತ ಒಂದು ಆಪ್ಷನ್ ಬರುತ್ತೆ. ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನೀವು ನೋಡ್ತಾ ಇರ್ಬೋದು ಸ್ಕ್ರೀನ್ ಮೇಲೆ ಈ ಥರ ಆ್ಯಕ್ಟಿವ್ ಅಂತ ಬರುತ್ತೆ. ಆ್ಯಕ್ಟಿವ್ ಅಂತ ಬಂದರೆ ನೀವೇನು ತಲೆ ಕೆಡ್ಸ್ಕೊಳ್ಳೋಕೆ ಹೋಗ್ಬಿಡಿ, ವರಿ ಮಾಡ್ಕೊಳ್ಳೋಕೆ ಹೋಗ್ಬಿಡಿ, ನಿಮಗೆ ಯಾವುದೇ ರೀತಿ ತೊಂದರೆ ಆಗಲ್ಲ. ಅಕ್ಕಿ ಹಣಕ್ಕೆ ಮತ್ತು ಐದು ಕೆ ಜಿ ಅಕ್ಕಿಗೆ ಹೇಗೆ ತಿಂಗಳು ತಿಂಗಳು ಅಕ್ಕಿ ಹಣ ಮತ್ತು ಐದು ಕೆ ಜಿ ಅಕ್ಕಿ ಸರ್ಕಾರದಿಂದ ಬಂತಿರ್ ಬರ್ತಿತ್ತು, ಅದು ಯಾವುದೇ ಬದಲಾವಣೆ ಇಲ್ಲದೆ ನಿಮಗೆ ಸಿಗುತ್ತೆ. ಏನೂ ಭಯ ಪಟ್ಕೊಳ್ಳೋಕೆ ಹೋಗ್ಬಿಡಿ. ನಮ್ಮ ರೇಷನ್ ಕಾರ್ಡು ರದ್ದಾಗ್ಬಿಟ್ಟಿರುತ್ತೆ ಮತ್ತು ಅಕ್ಕಿ ಹಣ ಬರಲ್ಲ, ಅಕ್ಕಿ ಬರಲ್ಲ ಅಂತ ತುಂಬ ಜನ ತಲೆ ಕೆಡ್ಸ್ಕೊಂಡಿರ್ತೀರ. ಆ ಥರ ಏನೂ ಆಗಲ್ಲ. ನೀವು ರೇಷನ್ ಕಾರ್ಡ್ ಸ್ಟೇಟಸ್ ನೋಡಿದಾಗ ಈ ಥರ ಆ್ಯಕ್ಟಿವ್ ಅಂತ ಬಂದರೆ ನೀವು ತಲೆನೇ ಕೆಡಿಸ್ಕೊಳ್ಳೋ ಅವಸ್ ಅವಶ್ಯಕತೆ ಇರಲ್ಲ ಫ್ರೆಂಡ್ಸ್. ಮತ್ತು ಯಾವುದಕ್ಕೂ ವರಿ ಮಾಡ್ಕೊಳ್ಳೋಕೆ ಹೋಗ್ಬಿಡಿ. ಈ ಥರ ಆ್ಯಕ್ಟಿವ್ ಅಂತ ಬಂದರೆ, ಇನ್ ಕೇಸ್ ಆ್ಯಕ್ಟಿವ್ ಅಂತ ಬರಲಿಲ್ಲ ಅಂದರೆ ತಲೆ ಕೆಡ್ಸ್ಕೊಳ್ಳೋಕೆ ಹೋಗಬೇಕಾಗತ್ತೆ ನೀವು. ಆ್ಯಕ್ಟಿವ್ ಅಂತ ಬಂದರೆ ಅದರಲ್ಲಿ ಏನು ತಲೆ ಕೆಡಿಸ್ಕೊಳ್ಳೋವಂತಹ ಏನು ವಿಷಯನೇ ಇರಲ್ಲ. ನಿಮ್ಮದು ಆ್ಯಸ್ it is ಹೇಗೆ ಐದು ಕೆ ಜಿ ಅಕ್ಕಿ ಹಣ ಬರ್ತಿದ್ದೋ ಅದು ಸಿಗುತ್ತೆ. ಮತ್ತು ಈ ಥರ ಚೆಕ್ ಮಾಡ್ಕೊಳ್ಳಿ ನೀವು. ಲಿಸ್ಟು ಸರ್ಕಾರದಿಂದ ಬಿಟ್ಟಿದ್ದಾರೆ. ಈ ಥರ ಆ್ಯಕ್ಟಿವ್ ಅಂತ ಬಂದರೆ ಸಾಕು ಫ್ರೆಂಡ್ಸ್, ನಿಮಗೆ ಇದರಲ್ಲಿ ಯಾವುದೇ ರೀತಿ ಡೌಟ್ ಬೇಡ. ನಿಮಗೆ ನಿಮ್ಮ ರೇಷನ್ ಕಾರ್ಡು ಚಲಾವಣೆಯಲ್ಲಿರುತ್ತೆ. ಆ್ಯಕ್ಟಿವ್ ಅಂತ ತೋರಿಸಿದ್ರೆ ಅದು ಚಲಾವಣೆಯಲ್ಲಿದೆ ಅಂತ, ಬ್ಯಾನ್ ಆಗಿಲ್ಲ, ಯಾವುದೇ ರೀತಿ ರದ್ದಾಗಿಲ್ಲ ಅಂತ. ನಿಮ್ಮ ಫ್ರೆಂಡ್ಸ್ಗೂ ವೀಡಿಯೋನ ಶೇರ್ ಮಾಡಿ, ಅವ್ರಿಗೂ ಕೂಡ ಒಂದು ಡೌಟ್ ಇರುತ್ತೆ ರದ್ದಾಗಿದೆಯಾ ಇಲ್ವಾ ರೇಷನ್ ಕಾರ್ಡ್ ಅಂತ, ಅವ್ರಿಗೂ ಹೆಲ್ಪ್ ಆಗುತ್ತೆ ಇದರಿಂದ. ಮತ್ತು ಇದೇ ಥರ ಬಿಗ್ ಅಪ್ಡೇಟ್ಸ್ಗಳಿಗೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನಾನು ನಿಮ್ಮನ್ನ ನೆಕ್ಸ್ಟ್ ವೀಡಿಯೋದಲ್ಲಿ ಭೇಟಿ ಆಗ್ತೇನೆ. Thanks for watching friends.